ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇಂದು ರವಿವಾರ ಆದರೆ ಇಂದು ರವಿವಾರ ಆದರೆ ನೂರ ಹತ್ತು ದಿನಗಳ ನಂತರ ನೂರ ಹತ್ತು ದಿನಗಳ ನಂತರ ಬರ್ತಕ್ಕಂಥ ವಾರ ಯಾವ್ದು ಅಂತೇಳಿ ಕ್ವಶನ್. ಹಾಗಾದ್ರೆ ನೂರ ಹತ್ತನೇ ದಿನ ಕೇಳಾಗತ್ತಿಲ್ಲ, ನೂರ ಹತ್ತು ದಿನಗಳ ನಂತರದಲ್ಲಿ ಬರ್ತಕ್ಕಂಥ ವಾರ ಯಾವ್ದಂತೇಳಿ ಕ್ವಶನ್ ಆಗಿದೆ. ಹಾಗಾದ್ರ ಫಸ್ಟ್ ಆಪ್ಷನ್ಸ್ ಎ ರವಿವಾರ ಐತಿ, ಆಪ್ಷನ್ಸ್ ಬಿ ಗುರುವಾರ ಐತಿ, ಆಪ್ಷನ್ಸ್ ಸಿ ಶುಕ್ರವಾರ ಐತಿ, ಆಪ್ಷನ್ಸ್ ಡಿ ಶನಿವಾರ ಐತಿ. ಹಾಗಾದ್ರ ಯಾವ ವಾರ ಬರ್ತೈತೆ ಅಂತೇಳಿ ನೋಡ್ಬೇಕಾದ್ರ ಇಲ್ಲಿ ನೋಡ್ರಿ, ಎಷ್ಟು ದಿನಗಳ ಕೊಟ್ಟಾರ? ನೂರ ಹತ್ತು ದಿನಗಳ ಕೊಟ್ಟಾರ. ಹಾಗಾದ್ರ ಎಷ್ಟರಿಂದ ಭಾಗ ಹೊಡಿಬೇಕಂದ್ರ ಏಳರಿಂದ ಭಾಗ ಹೊಡಿಬೇಕು. ಏಳರಿಂದನ ಯಾಕೆ ಭಾಗ ಹೊಡಿಬೇಕ್ರಿ ಸರ್ ಅಂದಾಗ ವಾರಕ್ಕೆ ಎಷ್ಟು ದಿನಗಳು? ಏಳು ದಿನಗಳು. ಹಾಗಾದ್ರೆ ಏಳರಿಂದ ಭಾಗ ಹೊಡಿಯಾಗತ್ತೀವಿ. ಏಳು ಒಂದಲೇ ಏಳು, ರಿಮೈನಿಂಗ್ ಎಷ್ಟು ಉಳಿತೈತಿ ಅಂದ್ರ ನಾಲ್ಕು ಉಳಿತದ. ಹಾಗಾದ್ರ ಈ ಜೀರೋವನ್ನ ಜಕೊಂಡ್ರ ನಲ್ವತ್ತಾಯ್ತು. ಎಷ್ಟಾಯ್ತು? ನಲ್ವತ್ತಾಯ್ತು. ಹಾಗಾದ್ರ ಏಳು ಎಷ್ಟಲೇ ಮೂವತ್ತೈದು, ಏಳು ಐದ್ಲೇ ಮೂವತ್ತೈದು, ರಿಮೈನಿಂಗ್ ಎಷ್ಟು ಉಳಿತೈತಿ ಅಂದ್ರ ಐದು ಉಳಿತೈತಿ. ಹಾಗಾದ್ರ ಇಲ್ಲಿ ಬಂದಿರತಕ್ಕಂತ ಭಾಗಲಬ್ಧ ಇಂಪಾರ್ಟೆಂಟ್ ಅಲ್ಲ, ಬಂದಿರತಕ್ಕಂತ ಶೇಷ ಇಂಪಾರ್ಟೆಂಟ್. ಹಾಗಾದ್ರ ಬಹಳ ಗಮನ ಇಟ್ಟು ಕೇಳ್ರಿ, ಇಲ್ಲಿ ಬಂದಿರತಕ್ಕಂತ ಭಾಗಲಬ್ಧ ಇಂಪಾರ್ಟೆಂಟ್ ಅಲ್ಲ, ಬಂದಿರತಕ್ಕಂತ ಶೇಷ ಇಂಪಾರ್ಟೆಂಟ್. ಪ್ರತಿಯೊಂದು ಕ್ಯಾಲೆಂಡರ್ ಒಳಗ ಸಮಸ್ಯೆ ಒಳಗ ಕ್ಯಾಲೆಂಡರ್ನ ಸಮಸ್ಯೆ ಬಿಡಿಸೋದ್ನ್ಯಾಗ ಏನ್ ಇಂಪಾರ್ಟೆಂಟ್ ಆಗೈತೆ ಅಂದ್ರ ಬಂದಿರತಕ್ಕಂತ ಶೇಷ ಬಹಳ ಇಂಪಾರ್ಟೆಂಟ್ ಆಗಿರ್ತದೆ. ಓಕೆ, ಹಾಗಾದ್ರ ಕೊಟ್ಟಿರುವ ದಿನ ಯಾವ್ದೈತಿ? ಕೊಟ್ಟಿರುವ ದಿನವನ್ನು ಯಾವಾಗ್ಲೂ ಯಾವುದೇ ವಾರ ಕೊಡ್ಲಿ, ರವಿವಾರ ಕೊಡ್ಲಿ, ಸೋಮವಾರ ಕೊಡ್ಲಿ, ಮಂಗಳವಾರ ಕೊಡ್ಲಿ, ಬುಧವಾರ ಕೊಡ್ಲಿ, ಯಾವುದೇ ವಾರ ಕೊಡ್ಲಿ, ಕೊಟ್ಟಿರುವ ದಿನವನ್ನ ಏನ್ ಅನ್ಕೋಬೇಕಂದ್ರ ಜೀರೋ ಅನ್ಕೋಬೇಕು. ಕೊಟ್ಟಿರುವ ದಿನವನ್ನು ಜೀರೋ ಅನ್ಕೋಬೇಕಾದ್ರೆ ಯಾವ ವಾರ ಕೊಟ್ಟಿರ್ಲಿ? ರವಿವಾರ ಕೊಟ್ಟಾರ ನೋಡ್ರಿ. ಹಾಗಾದ್ರೆ ಕೊಟ್ಟಿರುವ ದಿನ ಯಾವುದು? ರವಿವಾರ. ಹಾಗಾದ್ರೆ ಜೀರೋ ಅನ್ನ ರವಿವಾರ ಅನ್ಕೋನು. ಹಾಗಾದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು. ಹಾಗಾದ್ರ ಇಲ್ಲಿ ಎಷ್ಟು ಉಳಿದಿರ್ತೈತಲ್ಲ, ಎಷ್ಟು ಉಳಿದಿರ್ತೈತಲ್ಲ, ಶೇಷ ಎಷ್ಟು ಉಳಿದಿರ್ತೈತಲ್ಲ ಅಷ್ಟು. ಓಕೆನಾ? ಬೈ ಚಾನ್ಸ್ ಆರು ಉಳಿದಿತ್ತಂದ್ರ ಆರು, ಓಕೆನಾ? ಮೂರು ಉಳಿದಿತ್ತಂದ್ರ ಮೂರು. ಹಾಗಾದ್ರೆ ಇಲ್ಲಿ ಐದು ಉಳಿದದ. ಹಾಗಾದ್ರೆ ಐದನೇ ದಿನ ಯಾವ ವಾರ ಬರ್ತೈತೆ ಅಂತ ನೋಡೋಣ. ಹಾಗಾದ್ರೆ ರವಿವಾರ ಆದ್ಮೇಲೆ ಸೋಮವಾರ, ಹಾಗಾದ್ರೆ ಸೋಮವಾರ ಆದ್ಮೇಲೆ ಮಂಗಳವಾರ, ಮಂಗಳವಾರ ಆದ್ಮೇಲೆ ಬುಧವಾರ, ಬುಧವಾರ ಆದ್ಮೇಲೆ ಗುರುವಾರ, ಗುರುವಾರ ಆದ್ಮೇಲೆ ಶುಕ್ರವಾರ. ಹಾಗಾದ್ರ ನಮಗ ಬರ್ತಕ್ಕಂಥ ವಾರ ಯಾವ್ದಂದ್ರ ಹಾಗಾದ್ರ ಇಂದು ರವಿವಾರ ಆಗೈತೆ ಅಂದ್ರ ನೂರ ಹತ್ತು ದಿನಗಳ ನಂತರ ಬರುವ ವಾರ ಯಾವ್ದಂದ್ರ ಇಲ್ಲಿ ಬಂದೈತೆ ನೋಡ್ರಿ, ಆಪ್ಷನ್ಸ್ ಸಿ ಆ ಶುಕ್ರವಾರ ಅಂತೇಳಿ ಹೇಳ್ಬೋದು ವಿದ್ಯಾರ್ಥಿಗಳೇ. ಹಾಗಾದ್ರ ಇಲ್ಲಿ ಇನ್ನೊಂದು ಲೆಕ್ಕ ನೋಡೋಣ, ಇದ್ರೊಳಗ ಇನ್ನೊಂದು ಲೆಕ್ಕ ನೋಡೋಣ. ಹಾಗಾದ್ರ ಇಂದು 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 ಶನಿವಾರ ಆದರೆ ಇಂದು ಶನಿವಾರ ಆದರೆ ಶನಿವಾರ ಆದರೆ ಎಪ್ಪತ್ತೊಂದು ದಿನಗಳ ನಂತರ ಎಪ್ಪತ್ತೊಂದು ದಿನಗಳ ನಂತರ ಬರುವ ವಾರ ಯಾವುದು ಅಂತೇಳಿ ಒಂದು ಕ್ವಶನ್ ನೋಡಿದಾಗ, ಹಾಗಾದ್ರೆ ಎಷ್ಟು ದಿನಗಳು ಕೊಟ್ಟಿವಿ? ಎಷ್ಟು ದಿನಗಳ ನಂತರ? ಎಪ್ಪತ್ತೊಂದು ದಿನಗಳ ನಂತರ. ಎಷ್ಟು ದಿನಗಳ ನಂತರ? ಎಪ್ಪತ್ತೊಂದು ದಿನಗಳ ನಂತರ. ಹಾಗಾದ್ರೆ ಅದೇ ಎಪ್ಪತ್ತೊಂದನ್ನ ಇಲ್ಲಿ ಬರ್ಕೋತೀನಿ. ಹಾಗಾದ್ರೆ ಎಷ್ಟರಿಂದ ಭಾಗ ಹೊಡಿಬೇಕಾ? ಏಳರಿಂದ ಭಾಗ ಹೊಡಿಬೇಕಾ? ಹಾಗಾದ್ರೆ ಏಳರಿಂದನೇ ಯಾಕೆ ಭಾಗ ಹೊಡಿಬೇಕ್ರಿ ಸರ್ ಅಂದಾಕರ ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಒಂದು ವಾರಕ್ಕೆ ಎಷ್ಟು ದಿನಗಳು? ಏಳು ದಿನಗಳು. ಹಾಗಾದ್ರೆ ಏಳರಿಂದ ಭಾಗ ಹೊಡಿತೀವಿ. ಏಳು ಒಂದ್ಲೆ ಏಳು, ರಿಮೈನಿಂಗ್ ಎಷ್ಟು ಉಳಿತು? ಜೀರೋ ಆಯ್ತು. ಇದನ್ನೇ ಒಂದನ್ನ ಚಕ್ಕೋತೀವಿ, ಒಂದ್ ಉಳಿತು. ಬಂದಿರ್ತಕ್ಕಂಥ ಬಂದಿರ್ತಕ್ಕಂಥ ಭಾಗಲಬ್ಧ ಇಂಪಾರ್ಟೆಂಟ್ ಅಲ್ಲ, ಬಂದಿರ್ತಕ್ಕಂಥ ಶೇಷ ಇಂಪಾರ್ಟೆಂಟ್. ವಿದ್ಯಾರ್ಥಿಗಳೇ, ಬಂದಿರ್ತಕ್ಕಂಥ ಭಾಗಲಬ್ಧ ಇಂಪಾರ್ಟೆಂಟ್ ಅಲ್ಲ, ಬಂದಿರ್ತಕ್ಕಂಥ ಶೇಷ ಇಂಪಾರ್ಟೆಂಟ್. ಹಾಗಾದ್ರೆ ಕೊಟ್ಟಿರುವ ದಿನವನ್ನು ಏನ್ ಅನ್ಕೋಬೇಕು ನಾವು? ಕೊಟ್ಟಿರುವ ದಿನವನ್ನು ಕೊಟ್ಟಿರುವ ದಿನವನ್ನು ಏನ್ ಅನ್ಕೋಬೇಕಂದ್ರೆ ಕೊಟ್ಟಿರುವ ವಾರನ್ನ ಕೊಟ್ಟಿರುವ ದಿನ ವಾರವನ್ನ ಏನ್ ಅನ್ಕೋಬೇಕು? ಜೀರೋ ಅನ್ಕೋಬೇಕು. ಹಾಗಾದ್ರ ಕೊಟ್ಟಿರುವ ವಾರವನ್ನು ಜೀರೋ ಅನ್ಕೊಂಡ್ರ ಶನಿವಾರ ಆಗ್ತದ. ಹಾಗಾದ್ರೆ ಶೇಷ ಎಷ್ಟು ಬಂದೈತಿ? ಒಂದ್ ಬಂದೈತಿ. ಹಾಗಾದ್ರೆ ಒಂದ್ ಯಾವ್ದಾಗ್ತದ ಅಂದ್ರ ರವಿವಾರ ಆಗ್ತದ, ರವಿವಾರ ಆಗ್ತದ. ಹಾಗಾದ್ರ ವಿದ್ಯಾರ್ಥಿಗಳೇ, ಒಂದು ನಿಮ್ಗೆ ಕ್ವಶನ್ ಕೊಡ್ತೀನಿ. ಆ ಕ್ವಶನ್ ಏನ್ ಮಾಡ್ಬೇಕಂದ್ರ ನೀವು ಕಮೆಂಟ್ ಮೂಲಕ ನಮಗೆ ಏನ್ ಮಾಡ್ಬೇಕ, ಆನ್ಸರ್ ಅನ್ನ ನೀವು ಕಳಿಸ್ಕೊಡ್ಬೇಕ. ಹಾಗಾದ್ರ ಇಲ್ಲಿ ನೋಡ್ರಿ, ಇಂದು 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 ಆ ಗುರುವಾರ ಆದರೆ, ಯಾವ ವಾರ ಆದ್ರ? ಗುರುವಾರ. ಗುರುವಾರ ಆದರೆ ಗುರುವಾರ ಆದರೆ ಆ ಒಂದ್ ನೂರ ಇಪ್ಪತ್ತು ದಿನಗಳ ನಂತರ, ಎಷ್ಟು ದಿನಗಳ ನಂತರ? ಒಂದ್ ನೂರ ಇಪ್ಪತ್ತು ದಿನಗಳ ನಂತರ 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 ಬರುವ ಬರುವ ವಾರ ಯಾವುದು? ಆತ್ಮೀಯ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕಾ? ನೂರ ಇಪ್ಪತ್ತನ್ನ ಎಷ್ಟರಿಂದ ಭಾಗ ಹೊಡಿಬೇಕಾ? ಏಳರಿಂದ ಭಾಗ ಹೊಡಿಬೇಕು. ಬಂದಿರ್ತಕ್ಕಂಥ ಭಾಗಲಬ್ಧ ಇಂಪಾರ್ಟೆಂಟ್ ಅಲ್ಲ, ಬಂದಿರ್ತಕ್ಕಂಥ ಶೇಷ ಇಂಪಾರ್ಟೆಂಟ್. ಹಾಗಾದ್ರ ಜೀರೋವನ್ನ ಏನ್ ಅನ್ಕೋಬೇಕು? ಕೊಟ್ಟಿರುವ ದಿನವನ್ನು ಜೀರೋ ಅನ್ಕೋಬೇಕು. ಯಾವ ವಾರ ಕೊಟ್ಟಿವಿ ಈಗ? ಜೀರೋ ಅನ್ನಕ ಗುರುವಾರ ಕೊಟ್ಟಿವಿ. ಕೊಟ್ಟಿರುವ ದಿನವನ್ನು ಏನ್ ಅನ್ಕೋಬೇಕಾ? ಗುರುವಾರ ಅನ್ಕೋಬೇಕು. ಒಂದು, ಎರಡು, ಮೂರು, ಆ ಗುರುವಾರ ಆದ್ಮೇಲೆ ಬರ್ತಕ್ಕಂಥ ಒಂದನೇದು ಯಾವ ವಾರ ಆಗ್ತದ? ಆ ಶುಕ್ರವಾರ, ಶನಿವಾರ, ರವಿವಾರ, ಸೋಮವಾರ, ಮಂಗಳವಾರ. ಹಾಗಾದ್ರೆ ಬಂದಿರ್ತಕ್ಕಂಥ ಶೇಷ ಎಷ್ಟಾಗದ, ಎಷ್ಟು ಬಂದಿರ್ತೈತಿಲ್ಲ ಅಷ್ಟಕ್ಕ ಏನ್ ಮಾಡ್ಬೇಕು? ಸ್ಟಾಪ್ ಮಾಡಿ ಒಂದು ಕಮೆಂಟ್ ಮೂಲಕ ಏನ್ ಮಾಡ್ರಿ, ಯಾವ ವಾರ ಬರ್ತೈತೆ ಅಂತೇಳಿ ಒಂದು ಕಮೆಂಟ್ ಮಾಡಿ.